ಹರೇ ಶ್ರೀನಿವಾಸ. ಬೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ? ಬೃಂದಾವನದಿಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ? ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ. ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ. ಬೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ? ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ. ನೀರೋಳಾಟವ ನೀ ಆಡಲಿಲ್ಲವೇ ನೀ ಭಾರವ ಬೆನ್ನೊಳು ಎತ್ತಲಿಲ್ಲವೇ? ಕೋರೆಯ ಮಸೆಯುತ್ತ ತಿರುಗಲಿಲ್ಲವೇ ನೀ ಪೋರಾನ ಮಾತಿಗೆ ಬರಲಿಲ್ಲವೇ? ಕೃಷ್ಣ ನೀರೋಳಾಟವ ನೀ ಆಡಲಿಲ್ಲವೇ ನೀ ಭಾರವ ಬೆನ್ನೊಳು ಎತ್ತಲಿಲ್ಲವೇ? ಕೋರೆಯ ಮಸೆಯುತ್ತ ತಿರುಗಲಿಲ್ಲವೇ ನೀ ಪೋರಾನ ಮಾತಿಗೆ ಬರಲಿಲ್ಲವೇ? ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ? ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ. ಪೊಡವಿ ದಾನವ ನೀ ಬೇಡಲಿಲ್ಲವೇ ನೀ ಬಡವ ಬ್ರಾಹ್ಮಣನಾಗಿ ತಿರುಗಲಿಲ್ಲವೇ? ಮಡದಿಯ ಕಟ್ಟಿಕೊಂಡು ಪೋಗಲಿಲ್ಲವೇ ನೀ ಕಡಗೋಲು ಕೈಯಲ್ಲಿ ಪಿಡಿಯಲಿಲ್ಲವೇ? ಕೃಷ್ಣ ಪೊಡವಿ ದಾನವ ನೀ ಬೇಡಲಿಲ್ಲವೇ ನೀ ಬಡವ ಬ್ರಾಹ್ಮಣನಾಗಿ ತಿರುಗಲಿಲ್ಲವೇ? ಮಡದಿಯ ಕಟ್ಟಿಕೊಂಡು ಪೋಗಲಿಲ್ಲವೇ ನೀ ಕಡಗೋಲು ಕೈಯಲ್ಲಿ ಪಿಡಿಯಲಿಲ್ಲವೇ? ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ? ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ. ಬತ್ತಾಲೆ ಬೌದ್ಧನಾಗಿ ನಿಲ್ಲಲಿಲ್ಲವೇ ನೀ ಉತ್ತಮ ತೇಜಿಯ ಏರಲಿಲ್ಲವೇ ಹತ್ತಾವತಾರವ ಎತ್ತಲಿಲ್ಲವೇ ಮತ್ತೆ ಶ್ರೀ ಪುರಂದರ ವಿಠಲನಲ್ಲವೇ ಕೃಷ್ಣ ಬತ್ತಾಲೆ ಬೌದ್ಧನಾಗಿ ನಿಲ್ಲಲಿಲ್ಲವೇ ನೀ ಉತ್ತಮ ತೇಜಿಯ ಏರಲಿಲ್ಲವೇ ಹತ್ತಾವತಾರವ ಎತ್ತಲಿಲ್ಲವೇ ಮತ್ತೆ ಶ್ರೀ ಪುರಂದರ ವಿಠಲನಲ್ಲವೇ ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ. ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೇ ಅಂದು ಗೋಪಿಯರನ್ನು ಕರೆಯಲಿಲ್ಲವೇ ಇಂದೇಕೆ ಮರೆತೆಯೋ ಮಾಧವ ನೀ ಬಂದು ಎನ್ನ ಕಾಯೋ ಕೇಶವ ನೀ ಬಂದು ಎನ್ನ ಕಾಯೋ ಕೇಶವ ನೀ ಬಂದು ಎನ್ನ ಕಾಯೋ ಕೇಶವ. ಹರೇ ಶ್ರೀನಿವಾಸ.